ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೋರ್ಟಲ್ಲಿ ಸೌದಾಮಿನಿಯವರು ತಮ್ಮ ಕಕ್ಷಿದಾರರನ್ನು ಈ ಕೇಸಿಂದ ಖುಲಾಸೆ ಮಾಡಬೇಕು ಅಂತ ಕೇಳ್ಕೊತೀನಿ your honour ಅಂತಾರೆ. ಆಗ ವೈಷ್ಣವ್ ಕೋರ್ಟ್ ಒಳಗೆ ಬಂದು ನಿಲ್ಲಿಸಿ your honour ಅಂತಾನೆ. ಲಕ್ಷ್ಮಿ ಅವನ ಹತ್ರ ಹೋಗಿ ಹಣೆನ ಮುಟ್ತಾಳೆ. ಆದರೆ ವೈಷ್ಣವ್ ಸೀದಾ ಒಳಗಡೆ ಬಂದು ಅಮ್ಮನ ಎದುರುಗಡೆ ನಿಂತ್ಕೋತಾನೆ. ಪುಟ್ಟ, ಏನಾಯಿತು? ಹಣೆಯಿಂದ ರಕ್ತ ಬರ್ತಾ ಇದೆಯಲ್ಲ, ಪ್ಲೀಸ್ ಯಾರಾದರೂ ಬ್ಯಾಂಡೇಜ್ ತಗೊಬನ್ನಿ your honour, please ಯಾರಿಗಾದರೂ ಬ್ಯಾಂಡೇಜ್ ತೊಗೊಂಡು ಬರೋದಕ್ಕೆ ಹೇಳಿ ಪುಟ್ಟ ಅಂತ ಅವನ್ನ ಮುಟ್ಟೋಕ್ಕೆ ಹೋಗ್ತಾಳೆ ಕಾವೇರಿ. ಆಗ ವೈಷ್ಣವ್, ಮುಟ್ಬೇಡ ನನ್ನ, ಈ ನಾಟಕ ಎಲ್ಲ ನಿಲ್ಲಿಸು, ಸಾಕು ನಿಲ್ಲಿಸು, ನಿನ್ನನ್ನು ಅಮ್ಮ ಅಂತ ಕರೆಯೋಕ್ಕೆ ಅಸಹ್ಯ ಆಗ್ತಾ ಇದೆ ನನಗೆ, ನನ್ನ ಹಾಗೆ ಕರಿಬೇಡ, ಮೈಯೆಲ್ಲ ಮುಳ್ಳು ಚುಚ್ಚಿದ ಹಾಗೆ ಆಗುತ್ತೆ, ಬಾಯಲ್ಲಿ ಪ್ರೀತಿ ಸುರಿಸ್ತೀಯ, ಮಾಡೋದೆಲ್ಲ ಮನೆ ಹಾಳು ಕೆಲಸ, ಕೊಲೆಗಾರ್ತಿ ನೀನು, ಕೊಲೆಗಾರ್ತಿ ನೀನು ಅಂತಾನೆ. ಎಲ್ಲರೂ ಶಾಕ್ನಿಂದ ಬಾಯಿ ಬಿಟ್ಕೊಂಡು ನೋಡ್ತಿರ್ತಾರೆ. ನಾನು ಕೊಲೆಗಾರ್ತಿನ? ನೀನು ನನ್ನ ಮೇಲೆ ಅನುಮಾನ ಯಾಕೋ ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ನಾನು ನಿನ್ನ ಅಮ್ಮ ಕಣೋ ಪುಟ್ಟ ಅಂತಾಳೆ ಕಾವೇರಿ. ಕೊನೆಗೆ ವೈಷ್ಣವ್ಗೆ ಎಲ್ಲ ಸತ್ಯನೂ ಗೊತ್ತಾಯ್ತಲ್ಲ, ನೀನು ಇಷ್ಟೆಲ್ಲ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಬೇಬಿ ಅಂತಾಳೆ ಕಾರುಣ್ಯ. ಏನು ಸಾರ್ಥಕ ಆಯಿತು ಮಾಮ್ ಅಂತಾಳೆ ಕೀರ್ತಿ. ವೈಷ್ಣವ್, ಏನು ಮಾತಾಡ್ತಿದ್ಯಾ ನೀನು? ಹೆತ್ತ ತಾಯಿಗೆ ಯಾರಾದರೂ ಹೀಗೆ ಮಾತಾಡ್ತಾರಾ ಅಂತಾರೆ ಕೃಷ್ಣಕಾಂತ್. ವೈಷ್ಣವ್, ಏನೇನೋ ಮಾತಾಡ್ತಿದ್ಯಲ್ಲ, ಏನೋ ಆಗಿದೆ ನಿನಗೆ, ನಿನ್ನ ಅಮ್ಮ ಕಣೋ ಅವಳು ಅಂತಾರೆ ಅಜ್ಜಿ. ಈ ತಾಯಿ ಒಳಗಡೆ ಒಬ್ಳು ರಾಕ್ಷಸಿ ಇದ್ದಾಳೆ ಅಪ್ಪ, ಕೊಲೆಗಾರ್ತಿ ಇದ್ದಾಳೆ, ಎಲ್ಲರನ್ನೂ ಬಲಿ ತಗೊಳ್ಳೋ ಕೊಲೆಗಾರ್ತಿ ಇದ್ದಾಳೆ ಅಂತಾನೆ ವೈಷ್ಣವ್. ಉಗೆ ಮಾದಪ್ಪ ಉಗೆ, ಕಲ್ಲು ಕೋಳಿ ಕೂಗಾಯಿತು, ಕಲ್ಲು ಬಸವ ಮೇವು ತಿನ್ನಲು ಎದ್ದಾಯಿತು, ಕಾಲಚಕ್ರ ಉಗೆ ಮಾದಪ್ಪ ಉಗೆ, ಕೊಲೆಗಾರ್ತಿ, ನಾನು ಹೇಳಿದ್ದು ಇದೇ ಕೊಲೆಗಾರ್ತಿ, ಉಗೆ ಮಾದಪ್ಪ ಉಗೆ ಅಂತಾನೆ ಮಹಾದೇವ. ಆಗ ಜಡ್ಜ್ ಸೈಲೆನ್ಸ್ ಸೈಲೆನ್ಸ್ ಅಂತ ಕೂಗ್ತಾರೆ. ವೈಷ್ಣವ್, ನೀವು ಏನೇ ಹೇಳೋದಿದ್ರು ಕಟಕಟೆಯಲ್ಲಿ ಬಂದು ನಿಂತು ಅಲ್ಲಿ ಹೇಳಿ, ಕಮಾನ್ ಅಂತಾರೆ. ನನ್ನ ಎದೆ ಒಡೆದು ಇಲ್ಲೇ ಪ್ರಾಣ ಹೊರಟು ಹೋಗಬಾರ್ದಾ? ಇಷ್ಟು ವರ್ಷ ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ಆಗೋಯ್ತಲ್ಲ. ಇದನ್ನೆಲ್ಲ ಕೇಳಿಸ್ಕೊಂಡು ನನ್ನ ಮಗನ ಬಾಯಲ್ಲಿ ಅಸಹ್ಯ ಅನ್ಸ್ಕೊಂಡು ನಾನು ಯಾಕಿರಬೇಕು, ನಾನು ಸತ್ತೋಗಬೇಕು ಅಂತ ಕಾವೇರಿ ಯೋಚನೆ ಮಾಡ್ತಾಳೆ. ವೈಷ್ಣವ್ ಕಟಕಟೆಗೆ ಬರ್ತಾನೆ. ಈಗ ಹೇಳಿ ಏನಾಯಿತು ಅಂತಾರೆ ಜಡ್ಜ್. Your honour, ಇಷ್ಟೊತ್ತು ಮಹಾಲಕ್ಷ್ಮಿ ಮಾಡಿರೋ ಎಲ್ಲ ಆರೋಪಗಳು ನಿಜ your honour. Mahalakshmi ಏನು ಆಗದೇ ಇದ್ದರೂ ಅವ್ರ ರಿಟ್ರೀಟ್ ಸೆಂಟ್ರಿಗೆ ಸೇರೋ ಹಾಗೆ ಮಾಡಿದ್ದು ಇದೇ ನಮ್ಮಮ್ಮ. ಮಹಾಲಕ್ಷ್ಮಿನ ಸಾಯಿಸೋಕೆ ಪ್ಲ್ಯಾನ್ ಮಾಡಿ ಅಲ್ಲಿಗೆ ಸೇರಿಸೋ ಹಾಗೆ ಮಾಡಿದ್ದು ನಮ್ಮಮ್ಮ. ಅವರಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಸಾಯಿಸೋಕೆ ಪ್ಲ್ಯಾನ್ ಮಾಡಿದ್ದು ಇದೇ ನಮ್ಮಮ್ಮ ಅಂತಾನೆ ವೈಷ್ಣವ್. ಅಬ್ಜೆಕ್ಷನ್ your honour, ಇಷ್ಟು ಹೊತ್ತು ಲಕ್ಷ್ಮಿ ಹೇಳ್ತಾ ಇರೋ ವಿಷಯನೇ ವೈಷ್ಣವ್ ಅವರು ಈಗ ಸ್ವಲ್ಪ ಅಗ್ರೆಸಿವ್ ಆಗಿ ಹೇಳ್ತಿದ್ದಾರೆ. ಈ ಆರೋಪಕ್ಕೆ ಯಾವ ಸಾಕ್ಷಿನೂ ಇಲ್ಲ your honour ಅಂತಾರೆ ಸೌದಾಮಿನಿ. ಸಾಕ್ಷಿ ಇದೆ your honour, ಸಾಕ್ಷಿ ಇದೆ. ಸಾಕ್ಷಿನ ನೋಡಿದ ಮೇಲೆ, ಕಿವಿಯಾರೆ ಕೇಳಿದ ಮೇಲೆ ನಾನು ಇದನ್ನು ಹೇಳ್ತಾ ಇರೋದು. ನನ್ನ ಮಹಾಲಕ್ಷ್ಮಿನ ಸಾಯಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದು ಈ ನಮ್ಮಮ್ಮನೇ ಕಾವೇರಿ ಕಶ್ಯಪ್ ಅಂತಾನೆ ವೈಷ್ಣವ್. ಏನು ಸಾಕ್ಷಿ ಇದೆ, ಏನು ಆಧಾರದ ಮೇಲೆ ಹೇಳ್ತಿದ್ದೀರಾ ನೀವು ಅಂತಾರೆ ಜಡ್ಜ್. ಗಿರಿಜಾ ಅವರು ಅಂತಾನೆ ವೈಷ್ಣವ್. ಆಗ ಗಿರಿಜಾ ಮಗು ಜೊತೆ ಒಳಗಡೆ ಬರ್ತಾಳೆ. ಎಲ್ಲರೂ ಅವಳನ್ನೇ ನೋಡ್ತಿರ್ತಾರೆ. Your honour, ನೀವು ಇಷ್ಟು ಹೊತ್ತು ಕೇಳ್ತಾ ಇದ್ದಿದ್ದ ಸಾಕ್ಷಿ ಗಿರಿಜಾ. ಇವ್ರು ನಮ್ಮ ಅತ್ತೆ ಜೊತೆ ಇದ್ದರು. ಇವ್ರು ಕೋರ್ಟ್ಗೆ ಬರದೇ ಇರೋ ತರಹ ನಮ್ಮಮ್ಮ ಅಂದರೆ ಕಾವೇರಿ ಕಶ್ಯಪ್ ಅಟ್ಯಾಕ್ ಮಾಡಿಸಿದ್ರು. ನಾನು ಇಲ್ಲಿಗೆ ಹೋಗಿದ್ದಿದ್ದಕ್ಕೆ ಇವತ್ತು ಅವರು ಕೋರ್ಟ್ಗೆ ಬಂದಿದ್ದು. ಇಲ್ಲ ಅಂದಿದ್ರೆ ಇವತ್ತು ಸತ್ಯ ಮುಚ್ಚಿ ಹೋಗ್ತಾ ಇತ್ತು ಅಂತ ವೈಷ್ಣವ್ ನಡೆದಿರೋ ಕಥೆನ ಹೇಳ್ತಾನೆ. ಕೋರ್ಟ್ ಒಳಗಡೆ ಕೂತಿದ್ದ ವೈಷ್ಣವ್ ಹೊರಗಡೆ ಬಂದು ಅತ್ತೆ ಎಲ್ಲಿ ಹೋದರು, ಅವ್ರು ಯಾಕಿನ್ನೂ ಬಂದಿಲ್ಲ, ಮೊದಲು ಅವರಿಗೆ ಅವರಿಗೆ ಬರೋದಕ್ಕೆ ಹೇಳಬೇಕು ಅಂತ ಸುಪ್ರೀತಾಗೆ ಕಾಲ್ ಮಾಡಿದಾಗ ಯಾರದು, ಬಾಗಿಲು ತೆಗಿ, ಹೆಲ್ಪ್ ಹೆಲ್ಪ್ ಅಂತ ಸುಪ್ರೀತಾ ಹೇಳಿದ್ದು ಕೇಳಿಸುತ್ತೆ. ಬಾಗಿಲು ತೆಗೆಯೋದಾ ಅಂದರೆ ಅತ್ತೆ ಎಲ್ಲೋ ಲಾಕ್ ಆಗಿದ್ದಾರೆ ಮನೇಲಾ, ಹಲೋ ಅಂತ ಅಲ್ಲಿಂದ ಸೀದಾ ವೈಷ್ಣವ್ ಮನೆಗೆ ಹೋಗಿ ಕಾಲಿಂಗ್ ಬೆಲ್ ಮಾಡ್ತಾನೆ. ಅತ್ತೆ ಅತ್ತೆ ಅಂತ ಕರೆದು ಮನೆ ಲಾಕ್ ಆಗಿದೆ, ಅತ್ತೆ ಎಲ್ಲಿದ್ದಾರೆ, ಹೆಲ್ಪ್ ಹೆಲ್ಪ್ ಅಂತ ಯಾಕೆ ಕೂಗಿದ್ರು ಅಂತ ಆ ಕಡೆ ನೋಡುವಾಗ ಗಿರಿಜಾ ಮತ್ತು ಮಗುನ ರೌಡಿಗಳು ಎಳ್ಕೊಂಡು ಬಂದು ಕಾರಲ್ಲಿ ತುಂಬ್ತಾ ಇರೋದನ್ನು ನೋಡಿ ವೈಷ್ಣವ್ ಓಡಿ ಬಂದು ಬಿಡ್ರೋ ಅವರನ್ನು ಅಂತಾನೆ. ನೋಡಿ ಸರ್, ನಿಮಗೂ ಅವರಿಗೂ ಸಂಬಂಧ ಇಲ್ಲ, ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಪಾಡಿಗೆ ನೀವು ಹೊರಟೋಗಿ ಅಂತಾನೆ. ರೌಡಿ ಬಿಡಿ ಅವರನ್ನು ಅಂದೆ ಅಂತಾನೆ ವೈಷ್ಣವ್. ಸುಮ್ಮನೆ ಅನ್ಯಾಯವಾಗಿ ಪ್ರಾಣ ಕಳ್ಕೊಬೇಡಿ ಅಂತಾನೆ ರೌಡಿ. ಬಿಡ್ತಿರೋ ಇಲ್ವೋ ಈಗ ಅಂತಾನೆ ವೈಷ್ಣವ್. ಆಗ ರೌಡಿ ಬಂದು ವೈಷ್ಣವ್ ಜೊತೆ ಫೈಟ್ ಮಾಡ್ತಾನೆ. ಅವನ್ನ ತೆಗೆದು ಬಿಸಾಡ್ತಾನೆ ವೈಷ್ಣವ್. ಇನ್ನೊಬ್ಬ ಚಾಕು ತರ್ತಾನೆ. ಹೀಗೆ ಇಬ್ಬರು ಫೈಟ್ ಮಾಡ್ತಾರೆ. ಇನ್ನೊಬ್ಬ ರೌಡಿ ವೈಷ್ಣವ್ ಹಣೆಗೆ ಬಾರಿಸ್ತಾನೆ. ವೈಷ್ಣವ್ಗೆ ತಲೆ ತಿರುಗಿದ ಹಾಗೆ ಆಗಿ ಮತ್ತೆ ಎದ್ದು ನಿಂತ್ಕೊಂಡು ಇಬ್ಬರಿಗೂ ಸರಿಯಾಗಿ ಬಾರಿಸ್ತಾನೆ. ಗಿರಿಜಾ ನಿಂತ್ಕೊಂಡು ನೋಡ್ತಿರ್ತಾಳೆ. ಆ ಇಬ್ಬರು ರೌಡಿಗಳು ಒಂದೊಂದು ಕಡೆ ಹೋಗಿ ಬೀಳ್ತಾರೆ. ಗಿರಿಜಾ ಅವರೇ, ನಿಮಗೇನು ಆಗಿಲ್ಲ ಅಲ್ವಾ ಅಂತಾನೆ ವೈಷ್ಣವ್. ನಮಗೇನೂ ಆಗಿಲ್ಲ, ನಾವು ಕೋರ್ಟ್ಗೆ ಹೋಗಿ ಸಾಕ್ಷಿ ಹೇಳಬಾರ್ದು ಅಂತ ಇವ್ರು ನನ್ನ ಕಿಡ್ನಾಪ್ ಮಾಡ್ತಾ ಇದ್ರು, ಅಷ್ಟರಲ್ಲಿ ನೀವು ಬಂದು ನನ್ನ ಸೇವ್ ಮಾಡಿದ್ರಿ, thank you so much ಅಂತಾಳೆ ಗಿರಿಜಾ. ಅತ್ತೆ ಇಲ್ಲಿ ಅಂತಾನೆ ವೈಷ್ಣವ್. ಅವ್ರ ತಲೆಗೆ ಏಟಾಗಿದೆ ಸರ್ ಅಂತಾಳೆ ಗಿರಿಜಾ. ಈಗ ಪಾರ್ಥಸಾರಥಿ ಅವರು ಎದ್ದು ನಿಂತು, your honour, ಈ ಕೇಸಲ್ಲಿ ಮುಖ್ಯ ಸಾಕ್ಷಿಯಾದ ಗಿರಿಜಾ ಅವರನ್ನು ಕಟಕಟೆಗೆ ಕರೆಯೋದಕ್ಕೆ ನಿಮ್ಮ ಪರ್ಮಿಷನ್ ಕೇಳ್ತಿದ್ದೀನಿ ಅಂತಾರೆ. ಪರ್ಮಿಷನ್ ಗ್ರ್ಯಾಂಟೆಡ್ ಅಂತಾರೆ ಜಡ್ಜ್. ಗಿರಿಜಾ ಕಟಕಟೆಗೆ ಬಂದು ಕೈ ಮುಗಿತಾಳೆ. ಬೇಡ ಗಿರಿಜಾ, ನಿನಗೋಸ್ಕರ ನಾನು ದುಡ್ಡು ಕೊಟ್ಟಿದ್ದೀನಿ, ನನ್ನ ದುಡ್ಡು ತಿಂದು ನನಗೆ ಮೋಸ ಮಾಡಬೇಡ, ಸತ್ಯ ಹೇಳಬೇಡ ಅಂತ ಯೋಚನೆ ಮಾಡ್ತಿರ್ತಾಳೆ ಕಾವೇರಿ. ಆಗ ಪಾರ್ಥಸಾರಥಿ, ಗಿರಿಜಾ ಅವರೇ, ನಿಮಗೆ ಇವ್ರು ಗೊತ್ತಾ ಅಂತ ಕಾವೇರಿನ ತೋರಿಸ್ತಾರೆ. ಗೊತ್ತು ಸರ್ ಅಂತಾಳೆ ಗಿರಿಜಾ. ಹೇಗೆ ಗೊತ್ತು ಅಂತಾರೆ ಪಾರ್ಥಸಾರಥಿ. ನನ್ನ ಮಗಳನ್ನು ಸಾಕೋಕೆ ಕಷ್ಟಪಡ್ತಿದ್ದೆ, ಬಡತನ ಕಷ್ಟ ನೋಡಿದ ಕಾವೇರಿ ಮೇಡಮ್ ನಿನಗೆ ಕೆಲಸ ಕೊಡಿಸ್ತೀನಿ, ಕೈ ತುಂಬ ಸಂಬಳ ಕೊಡಿಸ್ತೀನಿ ಅಂತ ರೀಟ್ರೇಟ್ ಸೆಂಟರ್ನಲ್ಲಿ ನನಗೆ ಕೆಲಸ ಕೊಡಿಸಿದ್ರು. ಅದು ಡೂಪ್ಲಿಕೇಟ್ ಸರ್ಟಿಫಿಕೇಟ್ಸ್ ಮಾಡಿಸಿ ಇಲ್ಲಿ ಲಕ್ಷ್ಮಿ ಅನ್ನೋರೊಬ್ಬರು ಅಡ್ಮಿಟ್ ಆಗ್ತಾರೆ, ಅವರನ್ನು ಹೇಗಾದರೂ ಮಾಡಿ ಸಾಯಿಸಬೇಕು ಅಂತ ಹೇಳಿದರು. ನಾನು ಬೇರೆ ದಾರಿ ಇಲ್ಲದೆ ಒಪ್ಕೊಂಡ್ಬಿಟ್ಟೆ ಸರ್, ಅವ್ರು ಹೇಳಿದ್ರಲ್ಲ ಅಂತ ಶಾಕ್ ಟ್ರೀಟ್ಮೆಂಟ್ಗೆ ಕರ್ಕೊಂಡು ಹೋದಾಗ ಲಕ್ಷ್ಮಿ ಅವ್ರ ಕೈಗೆ ಸಿಕ್ಬಿಟ್ಟೆ. ನಾನು ಏನಾದರೂ ಸಿಕ್ಕಾಕೊಂಡ್ರೆ ನೀನು ನಾನ್ಯಾರು ಅಂತ ಗೊತ್ತಿಲ್ಲದೆ ರೀತಿ ಇರಬೇಕು ಅಂತ ಹೇಳಿದರು. ಇಲ್ಲ ಅಂದರೆ ನಿನ್ನ ಸರ್ಟಿಫಿಕೇಟ್ ಫೇಕ್ ಅಂತ ಬಯಲು ಮಾಡ್ತೀನಿ ಅಂತ ಹೇಳಿದರು. ದುಡ್ಡಿಗೋಸ್ಕರ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ ಸರ್ ಅಂತಾಳೆ ಗಿರಿಜಾ. ಇಲ್ಲ, ಇವಳು ಸುಳ್ಳು ಹೇಳ್ತಿದ್ದಾಳೆ, ಲಕ್ಷ್ಮಿನ ನೋಡ್ಕೊಳ್ಳೋಕ್ಕೆ ದುಡ್ಡು ಕೊಡಿ ಅಂತ ನನ್ನ ಪೀಡಿಸ್ತಿದ್ಲು, ಈಗಲೂ ದುಡ್ಡಿಗೋಸ್ಕರನೇ ಬಂದಿರ್ತಾಳೆ, ಇವಳನ್ನು ನಂಬೇಡಿ your honour ಅಂತಾಳೆ ಕಾವೇರಿ. ಇಲ್ಲ ಸರ್, ನಾನು ಸುಳ್ಳು ಹೇಳ್ತಿಲ್ಲ, ನಾನು ಮಾಡಿರೋ ಕೆಲಸಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ ಸರ್. ನಾನು ಯಾರು ಪ್ರಾಣ ತೆಗಿಬೇಕು ಅಂತ ಹೋಗಿದ್ನೋ ಅವರೇ ನನ್ನ ಮಗಳ ಪ್ರಾಣ ಕಾಪಾಡಿದ್ದಾರೆ ಸರ್. ಈಗ ಅವ್ರ ಋಣ ನನ್ನ ಮೇಲಿದೆ. ಲಕ್ಷ್ಮಿನ ಸಾಯಿಸೋಕೆ ಹೇಳಿದ್ದು ಈ ಕಾವೇರಿ ಮೇಡಮ್, ಇದಕ್ಕೆ ಸಾಕ್ಷಿಯಾಗಿ ಅವ್ರು ಮಾತಾಡಿರೋದೆಲ್ಲ ನನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ ಸರ್ ಅಂತಾಳೆ ಗಿರಿಜಾ. ನಿಮ್ಮ ಮೊಬೈಲ್ ಎಲ್ಲಿದೆ ಅಂತಾರೆ ಪಾರ್ಥಸಾರಥಿ. ಆಗ ವೈಷ್ಣವ್ ಫೋನ್ ಕೊಡ್ತಾನೆ. ಸ್ವಲ್ಪ ಲಾಕ್ ಓಪನ್ ಮಾಡಿ ಅಂತ ಗಿರಿಜಾಗೆ ಕೊಟ್ಟು ಲಾಕ್ ಓಪನ್ ಮಾಡಿಸಿ ಜಡ್ಜ್ಗೆ ಕೊಡ್ತಾರೆ ಪಾರ್ಥಸಾರಥಿ.
ಜಡ್ಜ್ ಅದನ್ನು ಕೇಳಿಸ್ಕೊತಾರೆ. ನೋಡು ಗಿರಿಜಾ, ಲಕ್ಷ್ಮಿಗೆ ಈಗಲೇ ಶಾಕ್ ಟ್ರೀಟ್ಮೆಂಟ್ ಕೊಡು. ಕರೆಕ್ಟ್ ಆದ ಟೈಮ್ಗೆ ಕರೆಕ್ಟಾಗಿ ಆ್ಯಕ್ಟಿಂಗ್ ಮಾಡಿದ್ಯಾ. ಒಂದು ಸ್ವಲ್ಪ ದಿನ ಯಾರ ಕಣ್ಣಿಗೂ ಕಾಣದೇ ಇರೋ ತರಹ ಎಲ್ಲಾದರೂ ಹೊರಟೋಗು. ದುಡ್ಡು ದುಡ್ಡು ಅಂತ ಸಾಯಬೇಡ, ಅದು ಬಂದು ನಿನ್ನ ಸೇರುತ್ತೆ. ಈಗ ಮಾತಾಡ್ತಿದ್ಯಲ್ಲ ಫೋನ್, ಅದನ್ನು ಎಲ್ಲಾದರೂ ಎಸಿ ಅಂತ ಕಾವೇರಿ ಹೇಳಿರ್ತಾಳೆ. ಅದೆಲ್ಲ ಸುಳ್ಳು, ಅದು ನನ್ನ ವಾಯ್ಸಲ್ಲ ಅಂತ ಕೂಗ್ತಾಳೆ ಕಾವೇರಿ. ನಾನು ಅಲ್ಲಿಂದ ಓಡಿ ಹೋದ್ಮೇಲೆ ನನಗೆ ಪಾಪ ಪ್ರಜ್ಞೆ ಕಾಡೋಕೆ ಶುರುವಾಯಿತು ಸರ್. ಶ್ರೀಮಂತರ ಮನೇಲಿ ಆಗಲಿ ಬಡವರ ಮನೇಲಿ ಆಗಲಿ ಹೊರಗಡೆ ನೋಡೋದಕ್ಕೆ ಒಳ್ಳೆಯವ್ರ ಥರ ವೇಷ ಹಾಕ್ಕೊಂಡಿರ್ತಾರೆ. ಆದರೆ ಸೊಸೆ ಮೇಲೆ ಮಚ್ಚು ಮಸಿಯೋಷ್ಟು ಕೋಪ ಇರೋ ಅತ್ತೆಯಂದಿರು ಕಾಡು ಮೃಗಗಳಿಗಿಂತ ಕಡೆ ಸರ್. ನಾನು ಕೂಡ ಒಬ್ಬಳು ಸೊಸೆಯಾಗಿ ಬಂದವಳು ಸರ್. ನನಗೂ ನನ್ನ ಅತ್ತೆ ಕೊಟ್ಟ ಕಾಟ ಎಲ್ಲ ನೆನಪಾಯಿತು. ಪಾಪಿ ಅತ್ತೆಯಂದ್ರಿಗೆ ಈ ಕೇಸ್ ಒಂದು ಪಾಠ ಆಗಬೇಕು ಸರ್ ಅಂತಾಳೆ ಗಿರಿಜಾ. ಆಗ ಸುಪ್ರೀತಾ ಕೋರ್ಟ್ಗೆ ಬರ್ತಾಳೆ. ತಲೆಗೆ ಬ್ಯಾಂಡೇಜ್ ಇರುತ್ತೆ. ಲಕ್ಷ್ಮಿ ಅವಳನ್ನು ಕರ್ಕೊಂಡು ಬಂದು ಕೂರಿಸ್ತಾಳೆ. ಇವತ್ತು ಲಕ್ಷ್ಮಿಗೆ ಆಗಿರೋ ಅನ್ಯಾಯ ಬೇರೆ ಯಾರಿಗೂ ಆಗಬಾರ್ದು ಸರ್ ಅಂತ ಗಿರಿಜಾ ಹೇಳ್ತಾಳೆ. ನಾನೇ ಸಾಕಿದ ಗಿಣಿ, ನಾನು ಎಸ್ದಿದ್ದ ಎಂಜಲನ್ನ ಆಯ್ದುಕೊಂಡವಳು ನನ್ನ ಎದುರಿಗೆ ನಿಂತ್ಕೊಂಡು ಲೆಕ್ಚರರ್ ಕೊಡ್ತಿದ್ದಾಳೆ. ನನ್ನ ಕಾಪಾಡೋದು ಯಾರೀಗ? ಅಂದರೆ ನನ್ನ ಕಾಪಾಡೋರು ಯಾರೂ ಇಲ್ವಾ? ನನ್ನ ಕತೆ ಮುಗೀತಾ? ಕಾವೇರಿ ಕಶ್ಯಪ್ ಅಂದರೆ ನಾನು ಇಷ್ಟು ವರ್ಷ ಕಟ್ಕೊಂಡು ಬಂದಿದ್ದ ಸಾಮ್ರಾಜ್ಯ ಕುಸಿದೋಯ್ತಾ ಅಂತ ಕಾವೇರಿ ಯೋಚನೆ ಮಾಡಿ, ಇಲ್ಲ ಇಲ್ಲ, ನಾನೇನೂ ಮಾಡಿಲ್ಲ, ಎಲ್ಲರೂ ನನ್ನ ಮೇಲೆ ಸುಳ್ಳಾರೋಪ ಮಾಡ್ತಿದ್ದಾರೆ ಅಂತ ಕಾವೇರಿ ಗಿರಿಜಾಗೆ ಏನೇ ಅನ್ಯಾಯ ಮಾಡಿದ್ದೆ ಅಂತ ಕೇಳಿದಾಗ ಕಂತೆ ಕಂತೆ ದುಡ್ಡು ಕೊಟ್ಟಿದ್ದೀನಿ, ನಾಶ ಆಗಿ ಹೋಗ್ತೀಯ ಅಂತ ಕಾವೇರಿ ಅವಳ ಹತ್ರ ಬರಬೇಕು ಅನ್ನುವಾಗ ಪೊಲೀಸರು ಕಟಕಟೆಗೆ ಎಳ್ಕೊಂಡು ಹೋಗ್ತಾರೆ. ಪುಟ್ಟ, ನಾನೇನೂ ಮಾಡಿಲ್ಲ ಕಣೋ, ನಿನ್ನ ಕಣ್ಣಲ್ಲಿ ಅಪರಾಧಿ ಅನ್ನಿಸ್ಕೊಳ್ಳೋದಕ್ಕಿಂತ ನಾನು ಸಾಯೋದೇ ಮೇಲು ಅಂತಾಳೆ ಕಾವೇರಿ. ಇದು ಕೋರ್ಟ್, ಏನೆಲ್ಲ ಮಾತಾಡಬಾರ್ದು ಕಾವೇರಿಯವರೇ, ಕೀಪ್ ಸೈಲೆಂಟ್. ಆ ಪೇಪರ್ನ ಕೊಡಿ ಅಂತ ಜಡ್ಜ್ ತಗೊಂಡು ಕಾವೇರಿಯವರು ಮಾಡಿದ ಅಪರಾಧ ರುಜುವಾತಾದ ಹಿನ್ನೆಲೆಯಲ್ಲಿ ಕೋರ್ಟ್ ಅವರಿಗೆ ಏಳು ವರ್ಷ ಜೈಲು ಶಿಕ್ಷೆಯನ್ನು ನೀಡಿದೆ ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.